ನಮಸ್ತೆ ಬಂಧುಗಳೇ ಬಂಧುಗಳೇ ಇವತ್ತು ನಾನು ನಿಮಗೆ ಹಬ್ಬದ ವಿಶೇಷ ಮಖಂಡಿ ಹಲ್ವಾ ಮತ್ತು ಮಖಂಡಿ ಬರ್ಫಿಯನ್ನು ಯಾವ ರೀತಿ ಮಾಡೋದು, ಮಖಂಡಿ ಹಲ್ವಾ ಮಾಡಬೇಕು ಅಂದ್ರೆ ಯಾವ ಪ್ರೊಸೀಜರ್ನ ಫಾಲೋ ಮಾಡಬೇಕು, ಮಖಂಡಿ ಬರ್ಫಿ ಮಾಡಬೇಕಂದ್ರೆ ಯಾವ ಪ್ರೊಸೀಜರ್ನ ಫಾಲೋ ಮಾಡಬೇಕು ಅನ್ನುವ ಈ ಎರಡರ ವ್ಯತ್ಯಾಸವನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡಕತ್ತೀನಿ. ತುಂಬ ಜನರಿಗೆ ಮಖಂಡಿ ಹಲ್ವಾ ಅಂದರೆ ಇದೇ ರೀತಿಯಾಗಿ ಸ್ಪೂನಿನಿಂದ ಕಟ್ ಮಾಡಿಕೊಂಡು ತಿನ್ನೋದು ಅಂತಲೇ ಅಂದ್ಕೊಂಡಿರ್ತಾರೆ. ಆದರೆ ಇದನ್ನು ಸ್ವಲ್ಪ ಸ್ವಲ್ಪ ಚೇಂಜಸನ್ನು ಮಾಡಿದರೆ ಇದನ್ನು ಸ್ಲೈಸ್ ಆಗಿ ಕಟ್ ಮಾಡಿ ನಾವು ಬರ್ಫಿ ಥರ ಕೂಡ ಮಾಡ್ಬೋದು ಅನ್ನೋದು ತುಂಬ ಜನರಿಗೆ ಗೊತ್ತಿಲ್ಲ. ಅದಕ್ಕೋಸ್ಕರವಾಗಿ ಈ ಎರಡರ ನಡುವಿನ ವ್ಯತ್ಯಾಸ ಏನು, ಈ ಹಲ್ವಾ ಮಾಡಬೇಕಂದ್ರೆ ಯಾವ ಪ್ರೊಸೀಜರ್ನ ಫಾಲೋ ಮಾಡಬೇಕು, ಬರ್ಫಿ ಮಾಡಬೇಕಂದ್ರೆ ಯಾವ ಪ್ರೊಸೀಜರ್ನ ಫಾಲೋ ಮಾಡಬೇಕು ಅನ್ನೋದೇ ಇವತ್ತಿನ ವಿಶೇಷ. ಬನ್ನಿ, ಮೊದಲಿಗೆ ನಾವು ಹಲ್ವಾನ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಹಲ್ವಾನ ರೆಡಿ ಮಾಡಲಿಕ್ಕೆ ಮೊದಲು ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಮುಕ್ಕಾಲು ಕಪ್ಪಿನಷ್ಟು ಸಣ್ಣ ರವೆ ಹಾಕ್ಕೊಂಡೆ, ಮತ್ತು ಒಂದು ಎರಡರಿಂದ ಮೂರು ಏಲಕ್ಕಿಯನ್ನು ಹಾಕ್ಕೊಳ್ರಿ. ಕುಟ್ಟಿ ಪುಡಿ ಮಾಡಿ ಹಾಕೋಬೋದು, ಇಲ್ಲ ಇದೇ ರೀತಿಯಾಗಿ ಹಾಕೋಬೋದು. ಎರಡು ಕಪ್ಪಿನಷ್ಟು ಹಾಲು, ಅಂದರೆ ಒಂದು ಕಪ್ ನೀವು ರವೆ ತೊಗೊಂಡ್ರೆ ಎರಡೂವರೆ ಕಪ್ಪಿನಷ್ಟು ಹಾಲನ್ನು ಹಾಕ್ಕೊಂಡ್ರಿ. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿ ಇಡ್ರಿ ಇದನ್ನು ನೀವು. ನಂತರ ನೋಡ್ರಿ, ಗ್ಯಾಸ್ ಹಚ್ಕೊಂಡು ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಡ್ರಿ. ಅದರಲ್ಲಿ ಒಂದು ಕಾಲು ಕಪ್ಪಿನಷ್ಟು ತುಪ್ಪವನ್ನು ಹಾಕ್ಕೊಡ್ರಿ. ಅದ್ರಾಗ ನೋಡ್ರಿ ಒಂದು ಕಪ್ಪಿನಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಸಕ್ಕರೆನ ತುಪ್ಪದಲ್ಲೇ ನೀಟಾಗಿ ಅದು ಕರಗಬೇಕ್ರಿ. ಈ ಕಲರ್ ಚೇಂಜ್ ಆಗಬೇಕು, ಪೂರ್ತಿಯಾಗಿ ಮೆಲ್ಟ್ ಆಗಬೇಕು, ಈ ರೀತಿಯಾಗಿ ನೀರಾಗಬೇಕು. ಇವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ನಾವು ಮಿಕ್ಸ್ ಮಾಡಿರುವಂಥ ರವೆ ಹಾಲಿನ ಮಿಶ್ರವನ್ನು ಹಾಕಿ ಕೈ ಬಿಡದ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಗ್ಯಾಸ್ ಆಫ್ನಲ್ಲೇ ಇರಲಿ. ಚೆನ್ನಾಗಿ ಮಿಕ್ಸ್ ಆದ ನಂತರ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಒಂದಿಷ್ಟು ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊರಿ. ನಂತರ ನೋಡ್ರಿ, ಚೆನ್ನಾಗಿ ಅದು ಮಿಕ್ಸ್ ಆಯಿತು ಅಂದಾಗ ಒಂದಿಷ್ಟು ತುಪ್ಪವನ್ನು ಹಾಕಿ ಗೋಡಂಬಿ ಮತ್ತು ಬಾದಾಮಿಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿರಿ. ಇದು ಎಲ್ಲಿವರೆಗೆ ಮಿಕ್ಸ್ ಮಾಡಬೇಕಪ್ಪ ಅಂತಂದರೆ ನಾವು ಇದು ಮಿಕ್ಸ್ ಮಾಡ್ತಾ ಮಾಡ್ತಾ ಪ್ಯಾನ್ ತಳ ಬಿಡಬೇಕು, ನಮಗೆ ಒಂದು ಗುಡಬೇಕು. ಇವಾಗ ನೋಡ್ರಿ, ನಿಮಗೆ ಆಲ್ರೆಡಿ ಹಲ್ವಾ ಕನ್ಸಿಸ್ಟೆಂಟಿ ಗೊತ್ತಾಗ್ಬಿಡ್ತಿದ್ದು. ಪರ್ಫೆಕ್ಟಾಗಿ ಹಲ್ವಾ ಆಯಿತು ಅಂದರೆ ಎಲ್ಲರಿಗೂ ಗೊತ್ತಾಯ್ತು ರೀ. ಈ ಶೈನಿಂಗ್ ಕೂಡ ಎಷ್ಟಿರುತ್ತೆ ನೋಡ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡಿದ್ದೀನಿ, ಪರ್ಫೆಕ್ಟ್ ಆಗೈತೆ ರೀ. ಇವಾಗ ಇದು ಎಷ್ಟು ಶೈನಿಂಗ್ ಐತೆ ನೋಡ್ರಿ. ಈಗ ನೋಡ್ರಿ, ಇದು ನಾವು ಈ ಸ್ಪೂನಿಗೆ ತೊಗೊಂಡು ಒಂದು ತಟ್ಟೆಗೆ ಹಾಕ್ಬಿಟ್ರೆ ನಮಗೇನಾಯ್ತು ರೀ, ಇದು ಹಲ್ವಾ ಸ್ಪೂನಿನಿಂದ ತಿನ್ನೋಕೆ ಪರ್ಫೆಕ್ಟಾಗಿ ರೆಡಿ ಆತ್ರಿ ಈಗ. ಹೌದಿಲ್ರಿ? ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ಅಂತ ಹೇಳಿ. ಆದ್ರೆ ಬರ್ಫಿ ಮಾಡೋದು ಮಾತ್ರ ಸ್ವಲ್ಪ ಸ್ವಲ್ಪ ಕಷ್ಟ ರೀ, ಅಷ್ಟೇನು ಕಷ್ಟ ಇಲ್ಲ. ಆದ್ರೆ ಅದ್ರದ್ದು ಯಾವ ರೀತಿ ಮಾಡಬೇಕು ಅನ್ನೋ ಟೆಕ್ನಿಕ್ಕನ್ನು ನೀವು ತಿಳ್ಕೊಂಬಿಟ್ರೆ ಆರಾಮಾಗಿ ಅದನ್ನು ಕೂಡ ನೀವು ಮಾಡ್ಕೋಬಹುದು. ಈಗ ನೋಡ್ರಿ, ಸ್ಪೂನಿಂದ ಕಟ್ ಮಾಡಿ ನಾನು ನಿಮ್ಗೆ ತಿನ್ನೋದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ತುಂಬ ಸರಿಯಾಗಿ ಬಂದಿದೆ ಈ ಹಲ್ವಾ ಕೂಡ. ಇದೇ ರೀತಿಯಾಗಿ ಬರ್ಫಿ ಕೂಡ ತುಂಬಾ ಸರಿಯಾಗಿ ಬರುತ್ತೆ. ಅದನ್ನು ಕೂಡ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ಬನ್ನಿ. ಈಗ ಈ ಬರ್ಫಿಯನ್ನು ಮಾಡಲಿಕ್ಕೆ ನೋಡ್ರಿ, ನಾವು ಯಾವ ಪ್ರೊಸೀಜರ್ನ ಫಾಲೋ ಮಾಡಬೇಕು ಅನ್ನೋದೇ ತಿಳ್ಕೊಂಬಿಟ್ರಿ, ಆ ಟೆಕ್ನಿಕ್, ಆ ಟಿಪ್ಸ್, ಆ ಟ್ರಿಕ್ಸ್ ಗೊತ್ತಾಯಿತು ಅಂದ್ರೆ ಆರಾಮಾಗಿ ನೀವು ಈ ರೀತಿಯಾಗಿ ಸ್ಲೈಸಸನ್ನು ಕಟ್ ಮಾಡ್ಕೋಬೋದು.
ಮತ್ತು ಇದನ್ನು ಒಂದೇ ದಿವಸ ಎರಡು ದಿವಸದಲ್ಲಿ ಖಾಲಿ ಮಾಡಬೇಕು ಅನ್ನೋದೇನಿಲ್ಲ. ಆರಾಮಾಗಿ ನಾವು ದೀಪಾವಳಿ ಇವಾಗ ಮಾಡಿ ದೀಪಾವಳಿಯವರೆಗೆ ನಾವು ಇದನ್ನು ಸರ್ವ್ ಮಾಡ್ಬೋದು. ಈಗ ನೋಡಿರಿ, ತುಂಬ ಸರಿಯಾಗಿ ಬರುತ್ತೆ ಈ ಬರ್ಫಿ ಕೂಡ ತುಂಬಾ ಸರಿಯಾಗಿ ಬರುತ್ತೆ. ತುಂಬ ಬಾಯಲ್ಲಿಟ್ಟರೆ ಕರಿಗೆ ಹೋಗ್ತಾ ಇರುತ್ತೆ, ಜಾರಿ ಹೋಗ್ತಾ ಇರುತ್ತೆ ನಾಲ್ಗೆಯಿಂದ. ಅಷ್ಟು ಪರ್ಫೆಕ್ಟಾಗಿ ಮಾಡಬೇಕಂದ್ರೆ ಯಾವ ಪ್ರೊಸೀಜರನ್ನ ಫಾಲೋ ಮಾಡಬೇಕು, ಎಷ್ಟು ಕ್ವಾಂಟಿಟಿ ಯಾವ್ದು ಹಾಕಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ನೋಡಿರಿ, ಒಂದು ಕಪ್ಪು ಫುಲ್ ನಾನು ಸಣ್ಣ ರವೆ ತೊಗೊಂಡಿದ್ದೀನಿ. ಇದಕ್ಕೆ ನೋಡಿರಿ, ಒಂದು ಲವಂಗ ಹಾಕ್ತಾ ಇದ್ದೀನಿ. ಲವಂಗ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಯಾರಾದರೂ ನೀವು ಎಸೆನ್ಸ್ ಫ್ಲೇವರ್ ಇಷ್ಟ ಇರೋರು ಹಾಕೋಬೋದು. ಏಲಕ್ಕಿಯನ್ನು ಹಾಕ್ಕೊಳ್ರಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ನಿಮ್ಮ ರವಾದ ಕ್ವಾಂಟಿಟಿ ನೋಡಿಕೊಂಡು ಮೂರು ನಾಲ್ಕು ಪೌಡ್ರ್ ಕೂಡ ನೀವು ಮಾಡಿ ಹಾಕೋಬೋದು. ಈಗ ನೋಡಿರಿ, ಮೆಜರ್ಮೆಂಟಿನ ಕಪ್ ಇದೆ ರೀ, ನಿಮಗೆ ಖುಲ್ಲಾ ತೋರಿಸ್ತಾ ಇದ್ದೀನಿ ನಾನು. ನಿಮಗೆ ನಾ ಖಾಲಿ ಕಪ್ ಯಾಕೆ ತೋರಿಸಿದೆ ಅಂತಂದ್ರೆ ಮೆಜರ್ಮೆಂಟಿನ ಕಪ್ ಕರೆಕ್ಟ್ ಇರಲಿ ಅನ್ನೋ ಉದ್ದೇಶದ ಖಾಲಿ ತೋರಿಸಿದೆ ರೀ. ಈಗ ನಾವು ಯಾವ ಕಪ್ಪಿನಿಂದ ರವಾ ತೊಗೊಂಡ್ವಿ ಅಲ್ರಿ, ಅದೇ ಕಪ್ಪಿನಿಂದ ನೋಡ್ರಿ ಸರಿಯಾಗಿ ಎರಡು ಕಪ್ಪಿನಷ್ಟು ನಾವು ಇದಕ್ಕೆ ಹಾಕ್ಬೇಕ್ರಿ ಹಾಲು. ಅಂದ್ರೆ ಮೊದಲು ನಾವು ಹಾಕುವಾಗ ಸ್ವಲ್ಪ ಕಮ್ಮಿ ಇತ್ತು ರೀ, ಅದಕ್ಕೋಸ್ಕರ ನಾನು ಮತ್ತೊಂದು ಸ್ವಲ್ಪ ಹಾಕಿದ್ದೀನಿ ರೀ. ಮೆಜರ್ಮೆಂಟ್ ಕರೆಕ್ಟ್ ಇತ್ತು ಅಂತಂದ್ರೆ ನಿಮ್ಮ ಬರ್ಫಿ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ ರೀ. ಅದನ್ನು ಮುಚ್ಚಿ ಪಕ್ಕಕ್ಕಿಡ್ರಿ ಒಂದು ಹತ್ತು ನಿಮಿಷ. ಗ್ಯಾಸ್ ಹಚ್ಚಿಬಿಟ್ಟು ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡೆ ರೀ. ಇದ್ರಲ್ಲಿ ನೋಡ್ರಿ, ಮುಕ್ಕಾಲು ಕಪ್ಪಿನಷ್ಟು ತುಪ್ಪ ಹಾಕಿದೆ ರೀ. ಇದಕ್ಕೆ ನಾನು ಮುಕ್ಕಾಲು ಕಪ್ಪಿನಷ್ಟು ತುಪ್ಪ ಹಾಕಿ ಆ ತುಪ್ಪದಲ್ಲಿ ಒಂದು ಕಪ್ಪಿನಷ್ಟು ಸಕ್ಕರೆ ಹಾಕಿದೆ ರೀ. ಸಕ್ಕರೆ ಹಾಕಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ನಾವು ಕರಗಿಸ್ಬೇಕ್ರಿ. ನಾವು ನೀರು ಹಾಲು ಏನೂ ಹಾಕಬಾರ್ದು ರೀ ಸಕ್ಕರೆಯಲ್ಲೇ. ಸಕ್ಕರೆನ ಕರಿಗೆ ಅದು ನೀರಾಗಬೇಕು, ಸಕ್ಕರೆ ಕಲರ್ ಹೋಗಿ ಬೆಲ್ಲದ ಕಲರ್ ಬರಬೇಕು. ಅಲ್ಲಿವರೆಗೆ ನಾವು ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡದೇ ಲೋ ಫ್ಲೇಮ್ನಲ್ಲಿ. ಈಗ ನೋಡ್ರಿ, ಇದು ಪರ್ಫೆಕ್ಟಾಗಿ ಇಷ್ಟು ನೀರಾಯಿತು ನಮ್ಮದು, ಪರ್ಫೆಕ್ಟಾಗಿ ನಮ್ದು ರೆಡಿ ಆಯಿತು ಅಂದಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೆ ರೀ. ಈಗ ನಾವು ಮಿಕ್ಸ್ ಮಾಡಿರುವಂಥ ಹಾಲು ಮತ್ತು ರವೆ ಮಿಶ್ರಣವನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ. ಒಂದು ಸಲ ಮಿಕ್ಸ್ ಮಾಡಿ ಹಾಕ್ರಿ. ಅಂದ್ರೆ ಕೆಳಗಡೆಗೆ ನಮ್ಮ ರವೆ ಇರುತ್ತೆ, ಮೇಲ್ಗಡೆ ಹಾಲು ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಕೊಳ್ರಿ. ಗ್ಯಾಸ್ ಫ್ಲೇಮ್ ಆಫ್ ಮಾಡೇನೆ ಹಾಕ್ಕೊಳ್ರಿ, ಅಂದ್ರೆ ನಿಮ್ಮ ಕೈಗೆ ಸಿಡಿಯಲ್ಲ ರೀ. ಇಲ್ಲ ಅಂತಂದರೆ ನಿಮ್ಮ ಕೈ ಪಟ ಪಟ ಅಂತ ಸಿಡಿಯುತ್ತೆ, ಕೈ ಗುಳ್ಳೆ ಬರುತ್ತೆ ರೀ. ಅದಕ್ಕೋಸ್ಕರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿರಿ ಮೊದಲಿಗೆ. ಹಾಗೇನೆ ಈಗ ನೀಟಾಗಿ ಮಿಕ್ಸ್ ಆದ ನಂತರ ನಾವೇನು ಮಾಡ್ಬೇಕ್ರಿ, ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೋಬೇಕ್ರಿ. ಈಗ ಇದರಲ್ಲೇ ನೋಡ್ರಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಬೇಕು. ಮುಂಚೆನೇ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ರಿ. ತುಪ್ಪವನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿರಿ, ಫ್ಲೇಮ ಲೋನಲ್ಲೇನೆ. ಈಗ ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಅದೇನಾಗತ್ತೆ ರೀ ನಮಗೆ, ಈಗ ಗಟ್ಟಿಗೆ ಆಯ್ತು ರೀ, ಸ್ವಲ್ಪ ಕಲರ್ ಕೂಡ ಚೇಂಜ್ ಆಯಿತು. ಈ ಟೈಮ್ನಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕ್ರಿ.
ಡ್ರೈ ಫ್ರೂಟ್ಸನ್ನು ಹಾಕ್ರಿ. ನೀವು ಡ್ರೈ ಫ್ರೂಟ್ಸನ್ನು ಸಪ್ರೇಟಾಗಿ ನೀವು ಫ್ರೈ ಮಾಡಿ ಕೂಡ ಹಾಕ್ಬೋದು, ಅದರ ಅವಶ್ಯಕತೆ ಇಲ್ಲ ರೀ. ಇದರಲ್ಲೇ ಫ್ರೈ ಆಗುತ್ತೆ ರೀ. ಅದಕ್ಕೋಸ್ಕರ ನಾನು ಡಬಲ್ ಕೆಲಸ ಯಾಕೆ ಅಂದ್ಕೊಂಡು ನಾನು ಇದರಲ್ಲೇ ಹಾಕ್ತಾಯಿದ್ದೀನಿ. ಈ ತುಪ್ಪ ಹಾಕಿ ನಾವು ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ನಾವು ಸಪ್ರೇಟಾಗಿ ಡ್ರೈ ಫ್ರೂಟ್ಸನ್ನು ಯಾವ ರೀತಿಯಾಗಿ ಫ್ರೈ ಮಾಡಿ ಹಾಕ್ತೀವೋ ಮೇಲೆ ಅದೇ ಟೇಸ್ಟ್ ಕೊಡುತ್ತೆ ರೀ. ಮತ್ತು ನಮಗೆ ಸ್ವಲ್ಪ ವರ್ಕ್ ಕೂಡ ಕಮ್ಮಿ ಆಗುತ್ತೆ ರೀ. ಟೇಸ್ಟ್ನಲ್ಲಿ ಏನೂ ವ್ಯತ್ಯಾಸ ಆಗಂಗಿಲ್ಲ. ನೀವು ಮೇಲೆ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಿ ಹಾಕೋದಕ್ಕೂ ಮತ್ತು ಈ ರೀತಿಯಾಗಿ ಹಾಕೋದಕ್ಕೂ ಯಾವುದೇ ಟೇಸ್ಟಿನಲ್ಲಿ ವ್ಯತ್ಯಾಸ ಇಲ್ಲ ರೀ. ಈಗ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಏನಾಗಬೇಕ್ರಿ, ನಮಗೆ ಪ್ಯಾನ್ ಎಲ್ಲ ತಡ ಬಿಡಬೇಕು, ಒಂದು ಗೂಡಬೇಕು, ಸ್ವಲ್ಪ ಗಟ್ಟಿಗೆ ಬರ್ಬೇಕ್ರಿ. ಇದು ಹಲ್ವಾನಷ್ಟಲ್ಲ ರೀ, ಹಲ್ವಾಕ್ಕಿಂತ ಜಾಸ್ತಿ ಗಟ್ಟಿಗೆ ಬರ್ಬೇಕ್ರಿ ಇದು. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಗಟ್ಟಿಗೆ ಬರ್ಬೇಕ್ರಿ. ಹಲ್ವಾಗೆ ಸ್ವಲ್ಪ ಮೆತ್ತಗಿರ್ಬೇಕ್ರಿ, ಆದರೆ ಇದು ಗಟ್ಟಿಗೆ ಬರ್ಬೇಕು. ಈಗ ನಾವು ನೋಡ್ರಿ ತಳ ಏನಾಗ್ತಾ ಇದೆ, ನಮಗೆ ಬ್ರೌನ್ ಕಲರ್ ಆಗ್ತಾ ಇದೆ ನೋಡ್ರಿ. ಇವಾಗ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ತಳ ನಮಗೆ ಬ್ರೌನ್ ಕಲರ್ ಆಗ್ತಾ ಇದೆ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊರಿ. ಅದೇ ಝಳಕ ಇನ್ನೊಂದು ಸ್ವಲ್ಪ ಅದು ಆಗತ್ತೆ ರೀ ಚೆನ್ನಾಗಿ. ಕೆಳಗಿಂದೆಲ್ಲ ರೋಸ್ಟ್ ಆಗ್ತಾ ಬರ್ತಾ ಇರುತ್ತೆ, ಬ್ರೌನ್ ಕಲರ್ ಆಗ್ತಾ ಬರ್ತಾ ಇರುತ್ತೆ. ಇದು ಪರ್ಫೆಕ್ಟ್ ಆಗಿದೆ ಅಂತ ಯಾವ ರೀತಿಯಾಗಿ ನಮಗೆ ಅರ್ಥ ಮಾಡ್ಕೋಬೇಕು ಅಂದ್ರೆ ಒಂದು ಸ್ಪೂನ್ ತೊಗೋರಿ. ಸ್ಪೂನ್ ತೊಗೊಂಡು ನೋಡ್ರಿ ಈ ರೀತಿಯಾಗಿ ಕಟ್ ಮಾಡಿರಿ. ಕಟ್ ಮಾಡಿ ನೀವು ಮ್ಯಾಲ ಇಡ್ರಿ ಅದನ್ನು. ಹಾಂ, ಇವಾಗ ಪರ್ಫೆಕ್ಟ್ ಐತ್ರಿ ಇದು. ಈಗ ಒಂದು ತಟ್ಟೆಗೇನ್ರಿ ಒಂದು ಸ್ವಲ್ಪ ತುಪ್ಪ ಹಾಕೋರಿ. ತುಪ್ಪ ಹಾಕ್ಕೊಂಡು ತುಂಬ ಸವರಿ ಬಿಡ್ರಿ ಅದನ್ನು. ಇದು ಅರ್ಜೆಂಟ್ ಮಾಡಬೇಕು ಅಂತ ಏನಿಲ್ಲ ರೀ, ಇಮಿಡಿಯೇಟಾಗಿ ಮಾಡ್ಬೇಕಂತ ಏನಿಲ್ಲ. ಒಂದು ಎರಡು ನಿಮಿಷ ನಿಧಾನ ಆಗಿ ಮಾಡಿರಿ, ಏನು ತೊಂದರೆ ಏನಿಲ್ಲ. ನಿಮ್ಮ ಬರ್ಫಿ ಮಾಡ್ಲಿಕ್ಕೆ ಏನೂ ತೊಂದರೆ ಆಗಲ್ಲ. ಈಗ ನಾವೇನು ರೆಡಿ ಮಾಡಿ ಇಟ್ಕೊಂಡಿವಲ್ರಿ, ಈಗ ಅದೇ ಪ್ಯಾನಿಗೆ ಏನಾಯ್ತು ರೀ, ಸ್ವಲ್ಪ ಗಟ್ಟಿಗೆ ಆಯ್ತು ನೋಡ್ರಿ. ಅದು ಅದು ಬಿಸಿ ಇರುತ್ತಲ್ರಿ, ಅದಕ್ಕೋಸ್ಕರ ನಾನು ನಿಮಗೆ ಹೇಳಿದ್ದು ಒಂದು ಎರಡು ನಿಮಿಷ ನಿಧಾನ ಆದರೂ ಪರವಾಗಿಲ್ಲ ಅಂತ. ಈಗ ನೋಡ್ರಿ ಇನ್ನೂ ಗಟ್ಟಿಗೆ ಆಯಿತು ನಮಗೆ. ನಮ್ಮ ಹಲ್ವಾ ಮಾಡಬೇಕಾದ್ರೆ ಸ್ವಲ್ಪ ಮೆತ್ತಗಿದ್ರೂ ನಡೆಯುತ್ತೆ. ನಾವು ಆವಾಗಲೇ ಒಂದು ಸ್ಪೂನಿನಿಂದ ಹಾಕೋಬೋದು. ಬರ್ಫಿ ಮಾಡಬೇಕಂದ್ರೆ ಕರೆಕ್ಟಾಗಿತ್ತು ಅಂದ್ರೆ ಪೀಸಸ್ ಆಗುತ್ತೆ, ಇಲ್ಲ ಅಂದರೆ ಪೀಸಸ್ ಆಗಲ್ಲ ರೀ. ಅದಕ್ಕೋಸ್ಕರನೇ ಸ್ವಲ್ಪ ಈ ಪ್ರೊಸೀಜರನ್ನು ನೀವು ಫಾಲೋ ಮಾಡಿದ್ರಿ ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂಥ ಬರ್ಫಿಯನ್ನು ನೀವು ರೆಡಿ ಮಾಡ್ಕೋಬೋದು. ಈಗ ನೋಡ್ರಿ ಒಂದು ಸ್ಪೂನ್ ತೊಗೊಂಡೇನಿ ರೀ. ಸ್ಪೂನ್ ತೊಗೊಂಡು ಎಲ್ಲ ನಾನು ಸ್ಪ್ರೆಡ್ ಮಾಡಾಕತ್ತೀನಿ ರೀ. ಈವನ್ನಾಗಿ ಸ್ಪ್ರೆಡ್ ಮಾಡಿರಿ. ನಾವು ಆಲ್ರೆಡಿ ಇದರಲ್ಲಿ ಸಾಕಷ್ಟು ಡ್ರೈ ಫ್ರೂಟ್ಸನ್ನು ಹಾಕಿದ್ದೀವಿ. ಮೇಲೆ ಯಾವ ಡ್ರೈ ಫ್ರೂಟ್ಸ್ ಹಾಕುವ ಅವಶ್ಯಕತೆ ಇಲ್ಲ ರೀ. ನಿಮಗೆ ಬೇಕು ಎಷ್ಟ ಅಂತಂದರೆ ಹಾಕೋಬೋದು, ಏನು ತೊಂದರೆ ಏನಿಲ್ಲ, ಹಾಕಲೇಬಾರ್ದು ಅಂತೇನಿಲ್ಲ. ನಾನು ಮಾತ್ರ ಇಲ್ಲಿ ಹಾಕ್ತಾಯಿಲ್ಲ. ನಾನು ಒಳಗಡೆಗೆ ತುಂಬ ಡ್ರೈ ಫ್ರೂಟ್ಸನ್ನು ಹಾಕ್ಬಿಟ್ಟಿದ್ದೀನಿ. ಈಗ ನೀಟಾಗಿ ಎಲ್ಲ ನಾನು ಸಾಫ್ಟ ಮಾಡ್ಕೊಂಡೆ ರೀ. ಇದನ್ನ ಇವಾಗ ನೋಡ್ರಿ ಒಂದು ಎರಡರಿಂದ ಐದು ನಿಮಿಷ ಬಿಟ್ಟರೆ ಸಾಕು, ನಾವು ಇದನ್ನು ಆರಾಮಾಗಿ ತೆಗಿಬಹುದು. ಜಾಸ್ತಿ ಡ್ರೈ ಫರ್ಮೆಂಟೇಷನ್ ಬಿಡೋ ಅವಶ್ಯಕತೆಯೂ ಇಲ್ಲ ರೀ. ಈಗ ಸುತ್ತ ಎಡ್ಜಿಸನ್ನೆಲ್ಲ ಒಂದು ಸ್ಪೂನ್ ತೊಗೋರಿ. ಒಂದು ಸ್ಪೂನ್ ತೊಗೊಂಡು ಎಡ್ಜಿಸನ್ನು ಸ್ವಲ್ಪ ಹಿಂಗೆ ಓಪನ್ ಮಾಡಿರಿ. ಓಪನ್ ಮಾಡಿರಿ, ಒಂದು ಸೈಡಿಂದ ಎತ್ತಿರಿ. ಇಲ್ಲಿ ನೋಡ್ರಿ, ನೋಡಿ, ಆರಾಮಾಗಿ ಓಪನ್ ಆಗ್ತಾ ಇದೆ ನೋಡಿ. ನಮ್ದು ಯಾವುದೇ ಮಿಸ್ಟೇಕ್ ಆಗಿಲ್ಲ, ಮಾಡೋದ್ರಲ್ಲಿ ಎಲ್ಲ ಪರ್ಫೆಕ್ಟ್ ಆಗಿದೆ ಅಂದರೆ ಮಾತ್ರ ಈ ರೀತಿಯಾಗಿ ಓಪನ್ ಆಗತ್ತೆ ರೀ. ಇಲ್ಲ ಅಂದರೆ ಹಲ್ವಾ ಆಗತ್ತೆ ರೀ, ಅದು ಬರ್ಫಿ ಆಗೋದಿಲ್ಲ. ಅದಕ್ಕೋಸ್ಕರನೇ ನಾವು ಹೇಳಿರುವ ಟಿಪ್ಸ್ ಟ್ರಿಕ್ಸನ್ನೆಲ್ಲ ಫಾಲೋ ಮಾಡಿರಿ. ಈಗ ಇನ್ನೊಂದು ತಟ್ಟೆಗೆ ನಾನೀಗ ಈ ಹಲ್ವಾದ ತಟ್ಟೆಯನ್ನು ಓಪನ್ ಮಾಡಿ ಎರಡ ಹೆಬ್ಬೆಳ್ಳಿನ ಬೆರಳಿಂದ ನಾನು ಪ್ರೆಸ್ ಮಾಡಿದೆ. ಅದು ನೋಡ್ರಿ ಆರಾಮಾಗಿ ನಮ್ಗೆ ಈ ತಟ್ಟೆಗೆ ಬಿದ್ದು ಬಿಡ್ತೀರಿ. ಅದು ನೋಡಿದ್ರೆ ಹೌದಿಲ್ಲ ರೀ. ಈಗ ಇಮಿಡಿಯೇಟಾಗಿ ನಾವು ಇದನ್ನು ಪೀಸಸ್ ಮಾಡ್ಕೋಬೋದು ರೀ. ಈಗ ನೋಡ್ರಿ ಎಷ್ಟು ಈಸಿಯಾಗಿ ಕಟ್ ಆಗುತ್ತೆ ಅಂಥೇಳಿ. ಅದು ಇನ್ನೂ ಬಿಸಿ ಇದೆ ರೀ. ಸ್ವಲ್ಪ ತಣ್ಣಗಾದ ನಂತರ ಏನಾಗತ್ತೆ ರೀ, ಸ್ಟಿಪ್ ಆಗತ್ತೆ ರೀ ಅದು. ಇವಾಗ ಮೆತ್ತಗಿದೆ ಅಂತ ನಿಮಗೆ ಅನ್ನಿಸ್ತಾ ಇದೆ ಅಲ್ವಾ ಕಟ್ ಮಾಡಬೇಕಾದ್ರೆ. ಈಗ ಸ್ವಲ್ಪ ತಣ್ಣಗಾದ ನಂತರ ಅದು ಏನಾಗತ್ತೆ ರೀ, ಅದು ಸ್ಟಿಪ್ ಆಗತ್ತೆ ರೀ ನಮಗದು. ಇದಕ್ಕೆ ಯಾವುದೇ ಫ್ರಿಜ್ಜಿನಲ್ಲಿಡೋ ಅವಶ್ಯಕತೆ ಇಲ್ಲ, ಫ್ಯಾನಿನ ಕೆಳಗಿಡೋ ಅವಶ್ಯಕತೆ ಇಲ್ಲ, ಯಾವುದೇ ಇಲ್ಲ ರೀ. ಆರಾಮಾಗಿ ನಾವು ಹಾಗೆ ಕೂಡ ಮಾಡ್ಕೋಬೋದು ಇದನ್ನು. ಇದನ್ನು ನೋಡ್ರಿ ಸ್ಟೋರ್ ಕೂಡ ಮಾಡಿ ನಾವು ಇಟ್ಕೋಬೋದು. ಇವತ್ತೇ ನಾವು ಖಾಲಿ ಮಾಡಬೇಕು ಅನ್ನುವ ಯಾವುದೇ ತೊಂದರೆ ಟೆನ್ಷನ್ ಏನೂ ಇಲ್ಲ ರೀ. ನಿಮ್ಗೆ ಯಾವ ಸೈಜಿನಲ್ಲಿ ಬೇಕು ಆ ಸೈಜಿನಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ಡ್ರೈ ಫ್ರೂಟ್ಸ್ ಇದ್ದರೂ ಕೂಡ ಆರಾಮಾಗಿ ಕಟ್ಟಾಗುತ್ತೆ, ಯಾವುದೇ ತೊಂದರೆ ಏನೂ ಆಗಲ್ಲ. ನೋಡಿರಿ ನಾನಿಲ್ಲಿ ಸಿಂಪಲ್ಲಾಗಿ ನಾನು ಚೌಕಾಕಾರವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ರಿ ಎಷ್ಟು ಸರಿಯಾಗಿ ಬಂದಿದೆ ನೋಡ್ರಿ. ಈಗ ನಿಮಗೆ ಓಪನ್ ಮಾಡಿ ಕೂಡ ನಾ ತೋರಿಸ್ತೀನಿ ನೋಡ್ರಿ ನಿಮಗೆ ಎಷ್ಟು ಈಸಿಯಾಗಿ ಬರುತ್ತೆ ಅಂದ್ರೆ ಅಷ್ಟು ಈಸಿಯಾಗಿ ಬರುತ್ತೆ ರೀ.
ನೋಡಿರಿ, ನಾನು ದೊಡ್ಡದು ಆ ಸೈಜಿನಕಿನ್ನ ದೊಡ್ಡ ಸಲಾಕೆ ತೊಗೊಂಡಿದ್ದೀನಿ ರೀ ನಾನು. ಆದರೂ ಕೂಡ ಯಾವುದೇ ಕಷ್ಟ ಇಲ್ಲದೆ ನಮ್ಮ ಸಲಾಕೆಯಲ್ಲಿ ಯಾವ ರೀತಿಯಾಗಿ ಬಂದಿದೆ ನೋಡಿರಿ. ಎಲ್ಲಿ ನಮ್ಮ ಸಲಾಕೆ ತೊಗೊಂಡ್ರು ಕೂಡ ಎಲ್ಲಿ ಕಟ್ಟು ಆಗಿಲ್ಲ, ಎಲ್ಲಿ ನಮಗೆ ಬ್ರೇಕು ಆಗಲಿಲ್ಲ, ಆರಾಮಾಗಿ ಬಂದಿದೆ. ಈಗ ನೀವು ಚಾಕುನಿಂದ ತೊಗೊಂಡು ಓಪನ್ ಮಾಡಿದರೂ ಕೂಡ ಆರಾಮಾಗಿ ಬರುತ್ತೆ, ಸಲಾಕೆಯಿಂದ ತೊಗೊಂಡು ಓಪನ್ ಮಾಡಿದರೂ ಕೂಡ ಆರಾಮಾಗಿ ಬರುತ್ತೆ. ನಾವು ಮಾಡಿರುವಂಥ ಮೆಥಡ್ ಪ್ರೊಸೀಜರ ಕರೆಕ್ಟ್ ಇತ್ತು ಅಂದ್ರೆ ಇಷ್ಟು ಪರ್ಫೆಕ್ಟ್ ಆಗಿರುವಂಥ ನೀವು
ಮಖಂಡಿ ಬರ್ಫಿ, ಮಖಂಡಿ ಹಲ್ವಾನ ರೆಡಿ ಮಾಡ್ಕೋಬಹುದು. ಯಾವ ರೀತಿ ಮಾಡಬೇಕಂತ ಅರ್ಥ ಆಯ್ತಲ್ವಾ? ಎರಡರ ವ್ಯತ್ಯಾಸ ಕೂಡ ಅರ್ಥ ಆಯಿತು ಅನ್ಕೊತಾ ಇದ್ದೀನಿ. ಇವತ್ತಿನ ರೆಸಿಪಿಯಲ್ಲಿ ಮುಗಿಸ್ತಾ ಇದ್ದೀನಿ. ಟ್ರೈ ಮಾಡಿರಿ. Thanks for watching. Bye.